ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯಾ. ಬೀದರ್ ತಾಲೂಕಿನ ಸಿಪ್ಪಲಗೇರಾ ಮತ್ತು ಕಬೀರವಾಡ ಗ್ರಾಮಕ್ಕೆ ಸಂಬಂಧಪಟ್ಟಂತ ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದನೇ ಸಾಲಿನ ಖಾತ್ರಾ ಪಹಣಿ ಪತ್ರಿಕೆಯಲ್ಲಿ ನಮೂದೇ ಆಗಿರುವಂತಹ ಸರ್ಕಾರಿ ಭೂಮಿಯಲ್ಲಿ ನಾವುಗಳು ಸುಮಾರು ವರ್ಷಗಳಿಂದ ನಮ್ಮ ಅಜ್ಜ ಮುತ್ತಜ್ಜನವರ ಕಾಲದಿಂದ ವಾಸ ಮಾಡ್ತಾ ಬಂದಿದ್ದೇವೆ. ಇನ್ನು ಎಂ ಎ ಸಮದ್ ತಂದೆ ಎಂ ಎ ವಾಹಿದ್ ಎಂಬ ವ್ಯಕ್ತಿಯು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡು ಈ ಗ್ರಾಮದ ಭೂಮಿ ತನ್ನದೆಂದು ಹಾಗೂ ಬೆದರಿಕೆ ಹಾಕ್ತಿರುವಂತಹ ಬಗ್ಗೆ ನಮ್ಮನ್ನು ನಮ್ಮ ಮನೆಗಳಿಂದ ಹೊರಹಾಕುವುದಾಗಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸದರಿ ವಿಷಯದ ಕುರಿತು ತಮ್ಮ ಕಚೇರಿ ಹಾಗೂ ಸಹಾಯಕ ಆಯುಕ್ತರಿಗೆ ಹಾಗೂ ತಹಶೀಲ್ದಾರ್ ಬೀದರ್ ಅವರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದೇವೆ. ಜೊತೆಗೆ ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿಗಳು, ಸಹಾಯಕ ಆಯುಕ್ತರು ಹಾಗೂ ತಹಶೀಲ್ದಾರರಿಗೆ ಸದರಿ ವಿಷಯದ ಕುರಿತು ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದೇವೆ. ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ನಾವು ಸಿಪ್ಪಲಗೇರಾ ಹಾಗೂ ಕಬೀರವಾಡ ಗ್ರಾಮದ ನಿವಾಸಿಗಳು ಈ ಮನವಿ ಪತ್ರದ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನಪ್ಪ ಅಂತಂದ್ರೆ, ಬೀದರ್ ತಾಲೂಕಿನ ಸಿಪ್ಪಲಗೇರಾ ಹಾಗೂ ಕಬೀರವಾಡ ಗ್ರಾಮದ ಭೂಮಿ ಸರ್ವೆ ನಂಬರ್ ಏಳರಲ್ಲಿ ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದರ ಖಾಸ್ತ್ರ ಪಹಣಿಯಂತೆ ಒಟ್ಟು ತೊಂಬತ್ತೊಂಬತ್ತು ಎಕರೆ ನಾಲ್ಕು ಗುಂಟೆ ಸರ್ಕಾರಿ ಜಮೀನು ಇರುವುದಾಗಿ ನಮೂದೆಯಾಗಿರುತ್ತೆ. ಇನ್ನು ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದರಕ್ಕಿಂತ ಮೊದಲು ಸದರಿ ಸರ್ವೆ ನಂಬರ್ನಲ್ಲಿ ಊರಿದ್ದು, ಸದರಿ ಊರಿನಲ್ಲಿ ನಮ್ಮ ಅಜ್ಜ ಮುತ್ತಜ್ಜನವರ ಕಾಲದಿಂದ ವಾಸ ಮಾಡ್ತಾ ಬರ್ತಿದ್ದೇವೆ. ಇನ್ನು ಹೀಗೆಲ್ಲ ಇರುವಾಗ ಬೀದರ್ ನಗರದ ನಿವಾಸಿಯಾದಂಥ ಎಂ ಎ ಸಮದ್ ತಂದೆ ಎಂ ಡಿ ವಾಹಿದ್ ಎಂಬ ವ್ಯಕ್ತಿಯು ಸದರಿ ಜಮೀನಿಗೂ ಯಾವುದೇ ಸಂಬಂಧ ಇಲ್ಲದಿದ್ರೂ ಕೂಡ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಸದರಿ ತೊಂಬತ್ತೊಂಬತ್ತು ಎಕರೆ ನಾಲ್ಕು ಗುಂಟೆ ಜಮೀನಿನ ಪೈಕಿ ಒಂಬತ್ತು ಎಕರೆ ಒಂದು ಗುಂಟೆ ಜಮೀನು ತನ್ನ ಪಿತ್ರಾರ್ಜಿತ ಆಸ್ತಿ ಎಂದು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಹತ್ತರ ಪಹಣಿ ಪತ್ರಿಕೆಯಲ್ಲಿ ತನ್ನ ಹೆಸರಿಗೆ ಬದಲಾವಣೆಯನ್ನ ಮಾಡಿಕೊಂಡು ಪಹಣಿ ಪತ್ರಿಕೆಯನ್ನ ಮಾಡಿಸ್ಕೊಂಡಿರ್ತಾನೆ. ಆದರೆ ಸದರಿ ಜಮೀನು ಮೊದಲು ಅಮೀರ್ಗಂಜ್ ಎಂದು ಕರೆಯುತ್ತಿದ್ದು ಮುಂದುವರೆದು ಮೀರಾಗಂಜ್ ಎಂಬ ಹೆಸರಿನಲ್ಲೇ ಕರೆಯುತ್ತಿದ್ದಾರೆ. ಆದರೆ ಸರ್ಕಾರದ ದಾಖಲಾತಿಗಳಲ್ಲಿ ಮೀರಾಗಂಜಿನ ಹೆಸರು ಎಲ್ಲೂ ನಮೂದೇ ಆಗಿರುವುದಿಲ್ಲ. ಮೊದಲು ಸಿಪ್ಪಲಗೇರಾ ಗ್ರಾಮ ಇದ್ದು ನಂತರ ಬೀದರ್ ಗಾದ್ಗಿ ಗ್ರಾಮಕ್ಕೆ ಹೋಗುವ ರಸ್ತೆ ಪಕ್ಕದಲ್ಲಿ ಕಬೀರ್ವಾಡ ಎಂಬ ಗ್ರಾಮವನ್ನು ರಚಿಸಿ ಸರ್ಕಾರದಿಂದ ಸುಮಾರು ಸಲ ನಿವೇಶನಗಳನ್ನು ಹಂಚಿಕೆ ಮಾಡಿ ಕಚ್ಚಾ ಪಕ್ಕ ಮನೆಗಳನ್ನು ಕಟ್ಟಿಕೊಟ್ಟಿರುವಂತಹ ದಾಖಲಾತಿಗಳು ಅಂದಿನ ಬ್ಲಾಕ್ ಡೆವಲಪ್ಮೆಂಟ್ ಕಚೇರಿಯಲ್ಲಿ ಲಭ್ಯ ಇರುತ್ತೆ. ಇನ್ನು ಸದ್ಯ ಸದರಿ ನಿವೇಶನ ಹೊಂದಿರುವಂತಹ ಫಲಾನುಭವಿಗಳು ಗ್ರಾಮ ಪಂಚಾಯತ್ ವತಿಯಿಂದ ವಿವಿಧ ಆಶ್ರಯ ಯೋಜನೆಗಳಲ್ಲಿ ಸರ್ಕಾರದಿಂದ ಧನ ಸಹಾಯ ಪಡೆದು ಮನೆಗಳನ್ನು ಕಟ್ಕೊಂಡಿರ್ತೇವೆ.
ಅಲ್ಲದೆ ಕಬೀರ್ವಾಡ ಗ್ರಾಮದ ಪರಿಶಿಷ್ಟ ಜಾತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಹೊಲೆಯ ಮಾದಿಗ ಜನಾಂಗಕ್ಕೆ ಸೇರಿದ ನಾವುಗಳು ವಾಸ ಮಾಡ್ತಿರುವಂತಹ ಬಡಾವಣೆಯಲ್ಲಿ ನಿಜಾಂನ ಆಳ್ವಿಕೆಯಲ್ಲಿ ಕುದುರೆಗಳ ವಾಸ ಸ್ಥಳಕ್ಕಾಗಿ ಕಟ್ಟಿರುವ ಕಟ್ಟಡವನ್ನು ಧ್ವಂಸ ಮಾಡಿ ಸದರಿ ಜಾಗದಲ್ಲಿ ಮಸೀದಿ ಕಟ್ಟುವ ಹುನ್ನಾರವನ್ನು ನಡೆಸಿ ಕಟ್ಟಡದ ಮೇಲೆ ಚಿಕ್ ಶೀಟ್ ಹಾಕಿ ಶಾಂತಿ ನೆಮ್ಮದಿಯಿಂದ ಬದುಕ್ತಿರುವಂತಹ ನಮ್ಮ ಗ್ರಾಮದಲ್ಲಿ ಅಶಾಂತಿ ನಿರ್ಮಾಣ ಮಾಡುವ ಹುನ್ನಾರ ಎಂ ಎಸ್ ಸಮದ್ ಎಂಬ ವ್ಯಕ್ತಿ ಹುನ್ನಾರವನ್ನು ನಡೆಸಿದ್ದಾನೆ. ಇನ್ನು ಸದರಿ ನಮ್ಮ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಒಂದು ಕುಟುಂಬ ಇಲ್ಲದಿದ್ರೂ ಕೂಡ ಸದರಿ ಗ್ರಾಮದಲ್ಲಿರುವ ಪುರಾತತ್ವಕ್ಕೆ ಇಲಾಖೆಗೆ ಸೇರಿದ ಹಳೆ ಕಟ್ಟಡವನ್ನ ಕೆಡವಿ ಮಸೀದಿ ಕಟ್ತಿರುವುದು ಕಾನೂನ ಬಾಹಿರವಾಗಿ ಈ ಕೃತ್ಯ ನಡೆಸ್ತಿರುವುದು ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಇನ್ನು ಸದರಿ ಸಿಪ್ಪಲಗೇರಾ ಮತ್ತು ಕಬೀರ್ವಾಡ ಗ್ರಾಮಗಳಿಗೆ ಸೇರಿದಂತಹ ಹತ್ತೊಂಬತ್ತು ನೂರ ಐವತ್ನಾಲ್ಕು ಐವತ್ತೈದರ ಖಾಸ್ತ್ರ ಪಹಣಿ ಪತ್ರಿಕೆಯಲ್ಲಿ ಸದರಿ ಎಂ ಎ ಸಮದ್ ಎಂಬ ವ್ಯಕ್ತಿಯು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಒಂಬತ್ತು ಎಕರೆ ಒಂದು ಗುಂಟೆ ಜಮೀನಿನ ಪಹಣಿ ಪತ್ರಿಕೆಯನ್ನು ತಯಾರಿಸಿಕೊಂಡು ಸದರಿ ಮನೆಗಳಿಂದ ನಮ್ಮನ್ನ ಹೊರದಬ್ಬಬೇಕೆಂಬ ನಿಯತ್ತು ಹೊಂದಿರ್ತಾನೆ. ಇನ್ನು ಈ ಕುರಿತಾಗಿ ಖಾಸಗಿ ವ್ಯಕ್ತಿಗಳ ನಿವೇಶನದಲ್ಲಿ ಹಾಕಿರುವುದನ್ನು ತೆಗೆಯುವಂತೆ ಹೇಳಿದ್ದಕ್ಕಾಗಿ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆಯನ್ನ ಮಾಡಿ ಹಲ್ಲೆ ಮಾಡಿರುವ ಸಂಬಂಧ ಸದರಿ ಪ್ರಕರಣ ಚೌಬಾರ ಪೊಲೀಸ್ ಠಾಣೆಯ ಮೆಟ್ಟಿಲು ಏರಿರುತ್ತೆ.
ಜಡ್ಜ್ ಅವರು ಮೊನ್ನೆ ಜಡ್ಜ್ ಅವ್ರು ಏನಿದೆ ಅಂದ್ರೆ ಐದುನೂರು ಐದುನೂರು ಒಂದ್ ಸಾವಿರ ರೂಪಾಯಿ ಫೈನ್ ಕೂಡ ಹಾಕಿದೆ. ನಿನ್ನ ವಕೀಲ ಹಾಜರಾಗಲ್ಲ, ನಿನ್ನ ವಕೀಲನು ಕೂಡ ಅಟೆಂಡ್ ಆಗಲ್ಲ, ಮತ್ತು ನೀನು ಅಟೆಂಡ್ ಆಗಲ್ಲ ಅಂತ ಹೇಳಿ ಸರ್ ಅವ್ನಿಗೆ ಫೈನ್ ಹಾಕಿದೆ. ಈಗ ಹದಿನೆಂಟು ಜಜ್ಮೆಂಟ್ ಇದೆ. ಅಂದ್ರೆ ನಾವು ಅನ್ನೆಸೆಸರಿ ಏನಪ್ಪಾ ಅಂದ್ರೆ ನಾವು ಕೋರ್ಟಿಗೆ ಅವ್ನು ಹೋಗ್ತಾ ಇದ್ದಾನೆ, ಈ ಗ್ರಾಮಸ್ಥರು ಹೋಗ್ತಾ ಇಲ್ಲ. ನಾವು ಈ ಜನ ಸರ್ ಇವತ್ತು ದಂಧೆ ಮಾಡಿ ದಂಧೆ ಎಲ್ಲ ಬಿಟ್ಟು ಅವ್ರು ಬಂದು ಇವತ್ತು ಸ್ಟ್ರೈಕ್ನಲ್ಲಿ ಭಾಗವಹಿಸ್ತಾರೆ. ಅವ್ರಿಗೆ ಏನಪ್ಪ ಹೆದರಿಕೆ, ನಮ್ಮ ಮನೆ ಯಾವಾಗಾರ ಎಬ್ಸ್ತಾನೇನೋ ಅವ ಏನು ಸರ್ ಹೇಳೋದು ಆಲ್ರೆಡಿ ಪುರಾತನ ಇಲಾಖೆಗೆ ಸಂಬಂಧಪಟ್ಟಾಗೆ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಕೂಡ ಈ ಜನನೇ ಕಬ್ಜಾ ಮಾಡ್ಬೋದಾಗಿತ್ತು. ಆದ್ರೆ ಸರ್ಕಾರ ಬಿಲ್ಡಿಂಗ್ ಇರುವುದರಿಂದ ಆ ಜನ ಅದು ಕಬ್ಜಾ ಮಾಡಕ್ ಹೋಗಿಲ್ಲ. ಅದು ಪುರಾತನ ಇಲಾಖೆ. ಪುರಾತನ ಇಲಾಖೆಗೆ ಸರ್ ಸಂಬಂಧಪಟ್ಟಾಗೆ ನಾವು ಸುಮಾರು ಮನವಿ ಕೊಟ್ಟಿವಿ. ತಾವೆಲ್ಲ ಕೂಡ ಮಾತಾಡಿದ್ರಿ, ಆ ತಹಶೀಲ್ದಾರ್ ಅವ್ರಿಗೆ ಹೇಳಿದ್ರಿ, ಅದು ನೋಡ್ರಪ್ಪ ಏನದ ಅಂತ ಹೇಳಿದ್ರ ಪುರಾತನ ಇಲಾಖೆದವ್ರು ಪುರಾತನ ಇಲಾಖೆದವ್ರು ಇಲ್ಲ ಅಂತ. ಈಗ ಏನಾಗ್ಬಿಟ್ಟಿದೆ ಸರ್, ಹೊಸದಾಗಿ ವಕ್ಫ್ ಆಸ್ತಿಗೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ವಕ್ಫ್ ಆಸ್ತಿ ಸೇರಿದೆ ಅಂತಂದಾಗ ಪಂಚಾಯತದಲ್ಲಿ ರಿಕಾರ್ಡ್ ಆಗ್ಬೇಕು. ಪಂಚಾಯತದಲ್ಲಿ ರಿಕಾರ್ಡ್ ಆಗ್ಬೇಕಾದ್ರೆ ಏನಾಗಿದೆ, ಎಂ ಎ ಸಂಬಂಧನ ಹೆಸರ ಮೇಲೆ ಪಂಚಾಯತ್ ಅವರು ಪಿ ಡಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ನೀವು ಯಾವಾಗ ವಕ್ಫ್ ಆಸ್ತಿ ಅದ ಅಂತ ಕಸಿ ಹೇಳಿದಾಗ ಎಂ ಎ ಸಂಬಂಧಿಗೆ ಯಾಕೆ ಆಯ್ತಿದ್ದು ಆಸ್ತಿ ಅನ್ನೋದು ನಮ್ಮ ಪ್ರಶ್ನೆ. ಇವತ್ತು ಅವ ಮಾಡ್ಕೊಂಡು ಅವ ಕರೆಂಟ್ ತಗೋತಾ ಇದ್ದಾನೆ ಅದೇ ಬಿಲ್ಡಿಂಗ್. ಯಾರು ನಾವು ಪುರಾತನ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತ ನಾವ್ ಹೇಳ್ತಾ ಇದ್ದೀವಿ. ಇವತ್ತು ಅಲ್ಲಿ ಕಲೆ ಕಲೆಕ್ಷನ್ ತಗೊಂಡು ಕೆ ಬಿದ್ ಕೆ ಬಿದ್ ಕಲೆಕ್ಷನ್ ತಗೊಂಡು ಲೈಟ್ ಹಾಕ್ತಾ ಇದ್ದಾನೆ. ಇವತ್ತಿನ ತನಕ ಸರ್ ತಾವು ಹೇಳಿದ್ರಿ ತಹಶೀಲ್ದಾರ್ ಅದೇ ತಹಶೀಲ್ದಾರ್ ಇದ್ದಾರ, ಆ ಗ್ರಾಮಕ್ಕೆ ಹೋಗಪ್ಪ ವಿಸಿಟ್ ಮಾಡಂತಾಗ ನಾ ಅದು ಪಂಚಾಯತ್ ಅವ್ರು ನಾವು ಯಾರು ತಹಶೀಲ್ದಾರು ಹೋಗಲ್ಲ, ಮತ್ತ ಯಾರು ತಲಾಟಿಗೆ ಇರ್ದವ್ರು ಭೀ ಹೋಗಲ್ಲ ಸರ್. ಅದು ಈ ತರ ಆದ್ರೆ ಈ ಜನರು ಎಲ್ಲಿ ಹೋಗ್ಬೇಕು ನಮ್ಮ ಪ್ರಶ್ನೆ ಸರ್. ಆ ಜನ ಎಲ್ಲಿ ಎದ್ದು ಹೋಗ್ಬೇಕು ಇವತ್ತಿನ ತನಕ ಸರ್ ತಾವುಗಳು ಇಲ್ಲೇ ಪಕ್ಕದಲ್ಲಿದೆ ಸರ್, ಡಿ ಸಿ ಅವ್ರ ಮನೆ ಪಕ್ಕದಲ್ಲಿದೆ. ತಾವೆಲ್ಲ ಬಂದ್ರಿ, ಬಂದ್ ಸರ್ ನಾವು ತಹಸೀಲ್ದಾರಿಗೆ ಹಿಡ್ಕೊಂಡು ಕಸಿ ಸರ್. ಎ ಸಿ ಅವರು ಎ ಸಿ ಅವರು ಕೂಡ ಒಂದು ಮನವಿ ತೊಗೊಂಡ್ರು ಬಂದ್ ಕಸಿ. ಇವತ್ತು ಅವ್ರು ಎಲ್ಲೆಲ್ಲ ಎಲ್ಲೆಲ್ಲ ಇಲ್ಲೇ ಕುಂತ್ ಕಸಿ ಆರ್ಡರ್ ಮಾಡ್ತಾರ. ಇದು ಗಂಭೀರ ಸಮಸ್ಯೆಯನ್ನ ಯಾಕೆ ನಮ್ಮ ಎ ಸಿ ಅವ್ರಿಗೆ ಗಮನಕ್ಕೆ ಬರ್ತಾ ಇಲ್ಲ ಏನು? ಯಾರು ಬಗೆಹರಿಸ್ಬೇಕು? ನಾವು ಬಾರ್ ಬಾರ್ ಎ ಡಿ ಸಿ ಸಾಹೇಬ್ರ ಮೇಲೆ ಹತ್ತು ಸರ್ತಿ ಭಾಳ ಸರ್ತಿ ಅವ್ರಿಗೆ ಭೇಟಿಯಾಗಿದ್ದೇವೆ. ಇವತ್ತು ಎ ಸಿ ಅವರು, ತಹಸೀಲ್ದಾರ್, ಇವ್ರ ಕೆಳಗ ಅಧಿಕಾರಿಗಳು ಇವರೇ ಬಗೆಹರಿಸ್ಬೇಕು. ಅಧಿಕಾರಿಗಳ ಗಮನಕ್ಕೆ ನಾವು ತಂದಿಲ್ಲ ಸರ್. ಇವತ್ತು ಇದ್ದಾರೇನೋ ಅವರಿಗೆ ಕರ್ಸ್ಬೇಕಂತಿತ್ತು, ಅವ್ರು ಇಲ್ಲ. ಹಾಗಾಗಿ ಸರ್ ತಮ್ಗೆ ಲ್ಯಾಂಡಿಗೆ ಸಂಬಂಧಪಟ್ಟಾಗೆ ಸಂಪೂರ್ಣ ಮಾಹಿತಿ ಇದೆ ಸರ್. ತಮ್ಗೆ ಎಲ್ಲ ವಿಷಯಕ್ಕೆ ಸಂಪೂರ್ಣ ಮಾಹಿತಿ ಇದೆ. ಈ ನಮ್ಮ ಮಿರಗಂಜು ಕಬೀರ್ವಾಡೋದು ಯಾಕೆ ನೀವು ಬಗೆಹರಿಸ್ತಲ್ಲ ಅಂತ ನಮ್ದೊಂದು ಪ್ರಶ್ನೆ. ಅದಕ್ಕೆ ದಯಮಾಡಿ ಇವತ್ತು ಈ ಜನ ಸರ್ ಕೇಳಕ್ಕೆ ಬಂದ ಈಗ ಸರ್, ಇವರು ಮನವಿ ಹೋರಾಟ ಮಾಡಿ ಮನವಿ ಕೊಟ್ಟಿದ್ದಾರೆ, ತಹಸೀಲ್ದಾರಿಗೆ ಕೊಟ್ಟಿದ್ದಾರೆ, ನಿಮಗೆಲ್ಲ ಭಾಳಷ್ಟು ಕೊಟ್ಟಿದ್ದಾರೆ. ಈಗಂತೂ ಅವ್ರಿಗೆ ನಾ ನಾವೊಂದು ಲೀಡರ್ಶಿಪ್ ಆಗಿ ನಾ ಮಾತಾಡ್ತಾ ಇದ್ದೇನೆ ಸರ್. ತಾವು ಈಗ ಜನರದ್ದು ಏನು ಬೇಡಿಕೆ ಇದೆ, ಯಾಕಂತಂದ್ರೆ ಅವ್ರು ಎದ್ದು ಹೋಗಲ್ಲ ಅಂಬೋದು ಅವ್ರ ಒಂದು ಪ್ರಶ್ನೆ ಅದ ಸರ್. ಮತ್ತು ಒಂದು ಹದಿನೈದು ಆಗಸ್ಟ್ ಮುಂದೆ ಹದಿನೈದರ ಒಳಗಡೆ, ಅಂದ್ರೆ ಹದಿನಾಲ್ಕರ ಒಳಗಡೆ ನಮ್ಮ ಈ ಅವರ ಪಾಣಿ ಏನಾಗಿದೆ, ಅವ್ರ ಪಾಣಿ ಎಲ್ಲದೂ ನಮ್ಗೆ ಗೊತ್ತಿಲ್ಲ ಸರ್. ಸರ್ವೆ ನಂಬರ್ ಏಳು ಹೇಳ್ತಾ ಇದ್ದಾರೆ, ಆ ಏಳರಲ್ಲಿ ಊರಿದೆ. ಈಗ ಹಿಂಗೆಲ್ಲ ಇರ್ಲಕ್ಕಾಗಿ ಯಾಕೆ ಈ ಥರ ನಮ್ಗೆ ಕಷ್ಟ ಕೊಡ್ತಾ ಜನರಿಗೆ? ನಮ್ಮ ಶೆಡ್ಯೂಲ್ ಕಾಸ್ಟ್ ಜನ ಸರ್, ಅಲ್ಲಿ ಮತ್ತೆ ಬೇರೆದು ಯಾವುದೂ ಇಲ್ಲ ಸರಿ, ಅಲ್ಲಿ ಯಾವುದೂ ಇಲ್ಲ. ಆದ್ರೆ ನೀವು ಎನ್ಕ್ವೈರಿ ಮಾಡ್ಕೊಳ್ರಿ, ನೀವು ಬೇಡ ಅಂತ ಹೇಳ್ತಲ್ಲ. ಅದಕ್ಕೆ ಈ ಜನರಿಗೆ ಅದು ಏನು ಪಾಣಿ ಮಾಡ್ಕೊಳೋಣವ, ಯಾ ಅದ್ರ ಮೇಲೆ ಪಾಣಿ ಮಾಡ್ಕೊಳೋಣ, ಅದು ಕೂಡಲೇ ಪಾಣಿ ರದ್ದಾಗಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಏನು ಪಾಣಿ ಆಗ್ಲಕ್ಕ ಏನು ಸಹಕಾರ ಮಾಡಿದಾರೆ ಸಂಬಂಧಪಟ್ಟ ತಹಸೀಲ್ ಅಧಿಕಾರಿಗಳು ಯಾರಿದ್ದಾರೆ ಆ ಟೈಮ್ದಾಗ, ಅವರು ಟೋಟಲಿ ಏನದ ಅಂತಂದ್ರೆ ನೀವು ಹೊರಗೆ ಹಾಕ್ಲಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಸರ್ ಪಾಣಿ ರದ್ದಾಗ್ತದ. ಇವತ್ತದು ಏನು ಪುರಾತನ ಇಲಾಖೆಗೆ ಸಂಬಂಧಪಟ್ಟಿದ್ದು ಕಟ್ಟಡ ಇವತ್ತದು ಪೂರ ಎಲ್ಲ ಕೆಡಕಿ ಅವನ ಮ್ಯಾಗ ಇವತ್ತಿನ ತನಕ ಎಫ್ ಆರ್ ಆಗಿಲ್ಲ ಸರ್. ಹಳಿ ಬಿಲ್ಡಿಂಗ್ ಕೆಡಕೇನಂತಂದ್ರೆ ಇವತ್ತು ಎಫ್ ಆರ್ ಆಗಿಲ್ಲ ಅಂತಂದ್ರೆ ಅವ ರಾಜೋರ ರಾಜರೋಷವಾಗಿ ಓಡಾಡ್ತಾ ಇದ್ದಾನೆ. ನಮ್ಮ ಚೌಬಾರ ಠಾಣೆ ಕೇಸ್ ಕೂಡ ಹೋಗಿದ್ದು, ಬಾರ್ ಬಾರ ಊರಿಗೆ ಬಂದು ಕಸಿ ಹೆದರ್ಸ್ತಾ ಇದ್ದ. ಅಲ್ಲಿ ಎಫ್ ಆರ್ ಕೂಡ ಆಗ್ಲಕ್ಕೆ ಹೋಗಿಲ್ಲ. ಯಾಕಂದ್ರೆ ಜನರು ಭೀ ಏನದ ಅಂತಂದ್ರೆ ಇಲ್ಲ ಸರ್, ಅದು ತಹಸೀಲ್ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳೇ ಬಗೆಹರಿಸಲಿ ಅಂತ ಹೇಳಿ ಈ ಥರ ಪೆಂಡಿಂಗ್ ಇರ್ತದೆ. ಇವತ್ತು ತನಕ ಯಾವುದೂ ಆಗ್ತಾ ಇಲ್ಲ. ಇವತ್ತು ಆ ಊರಾಗ ಏನಂತಂದ್ರೆ ಭಯದ ವಾತಾವರಣ ಇದೆ. ಅವು ಒಬ್ಬನೇ ಬರ್ತಾನ, ಅವು ಮತ್ತು ಹೊರಗಿನ ಜನರಿಗೆ ತೆಗೆದುಕೊಂಡು ಕಸಿ ಬರ್ತಾ ಇದ್ದಾನ. ಗಲ್ತಿಲಿಂದ ಅಲ್ಲಿ ಗಲಾಟೆ ಆದಾಗ ಇದು ಯಾರು ಹೊಣೆಗಾರ ಅಂತೇಳಿ ನಮ್ಮ ಪ್ರಶ್ನೆ. ಅದಕ್ಕೆ ದಯಮಾಡಿ ನಾವು ಜಿಲ್ಲಾ ಆಡಳಿತ ಇದ್ರು ಸರ್, ಇಂಥ ಸಮಸ್ಯೆಗಳು ಅವಾಗಿಂದ ಅವಾಗೆ ಬಗೆಹರಿಸೋಂಥ ಕೆಲಸಗಳು ಸುಮಾರು ಮೂರು ಮೂರು ವರ್ಷ ಆದರೂ ಬಗೆಹರಿತಲ್ಲ ಅಂತಂದ್ರೆ ಭಾಳ ಬೇಜಾರಾಗ್ತಾ ಇದೆ. ಅದಕ್ಕೆ ಏನು ಪಂದ್ರ ಆಗಸ್ಟ್ ಇದು ನಮ್ಮ ಒಂದು ಭಾಳ ದೊಡ್ಡ ಹಬ್ಬ ಇರೋದ್ರಿಂದ ನಮಗೆ ನಮ್ಗೆ ಹಬ್ಬ ಬೇಡಪ್ಪ ಅಂತ ಕಸಿಗಳೇ ಅವರು ಅವತ್ತಿನ ದಿನ ಸುಖ ಏನಾದ್ರು ಒಂದು ಹೋರಾಟ ಮಾಡೋಕೆ ನಿರ್ಧಾರ ಮಾಡಿದಾರೆ ಸರ್. ಈ ಮನವಿ ಮನವಿ ಒಳಗಡೆನೇ ಅದ, ದಯಮಾಡಿ ಅದಕ್ಕೆ ಹಾಗಾಗಿ ನಮ್ಮ ಏನು ಎ ಡಿ ಸಿ ಸಾಹೇಬ್ರು ಇದ್ದಾರೆ, ಅವರು ಈ ಜನರ ಪರವಾಗಿ ಒಂದು ಮನವಿಯನ್ನು ಭಾಳ ಸ್ವೀಕಾರ ಮಾಡೋದಂತಂದ್ರೆ ಸರ್, ನಾವು ತಹಸೀಲ್ದಾರ್ ನೀವು ಕಳಿಸ್ಬೇಡ್ರಿ ದಯಮಾಡಿ. ಅಲ್ಲಿ ನೀವೇ ಸರ್, ನೀವು ಆಗಲಿ ಎ ಸಿ ಅವ್ರು ಬಂದರೆ ಅಲ್ಲ ಅದು ಸಮಸ್ಯೆನ ಬಗೆಹರಿಸ್ತದೆ. ಆ ಊರು ಇದನ್ನೇ ಅಲ್ಲ, ಅಥವಾ ಅಮ್ಮ ಊರ್ದು ಸರ್ ಒಂದು ಮ್ಯಾಪ್ ಮಾಡಬೇಕು. ಆ ಎಲ್ಲಿ ಮನೆಗಳವ, ಎಲ್ಲದ, ಯಾವ ಲ್ಯಾಂಡ್ದಾಗಿದೆ, ಆ ಊರು ಏನು ಈಗೀಗ ಎಲ್ಲಿಂದ ಉಡಿ ಬಂದು ಕಸಿ ಕುಂತೂರ, ಇವೆಲ್ಲ ತಾವು ಸಂಪೂರ್ಣ ಒಂದು ಮಾಹಿತಿ ಕೊಡ್ರಿ ಸರ್. ನಮಗೆ ಒಂದು ಅದ್ರದ್ದು ಒಂದು ವರದಿ ಕೂಡ ಏನದ ಸರ್, ತಾವು ಒಂದು ನಮ್ಗೆ ಒಂದು ನೀಡಬೇಕಾಗಿದೆ ಸರ್ ದಯಮಾಡಿ. ಯಾಕಂದ್ರೆ ಆ ಊರ್ದು ಎಲ್ಲೂ ರಿಕಾರ್ಡ್ ಎಲ್ಲ ಆಗಿಬಿಟ್ಟಿದೆ ಸರ್. ಅದಕ್ಕೆ ವರದಿ ಕೂಡ ಅಲ್ಲಿ ಹೋಗಲ್ಲ ಸರ್. ಆ ಕಾಲ ಮಸ್ಜಿದ್ ಆ ಕಡೆ ಬಿಟ್ಬಿಟ್ಟು ಅವ ಇಲ್ಲಿ ಬಂದು ಊರಾಗೆ ಇದು ನಮ್ದದ ಅಂತ ಹೇಳಿ ಜನರಿಗೆ ಕಷ್ಟ ಕೊಡ್ತಾರೆ. ಮತ್ತು ಸರ್, ಒತ್ತು ಆಸ್ತಿ ಇದ್ದಾಗ ಪಾಣಿ ಇರ್ತದೆ, ಸರ್ವೆ ನಂಬರ್ ಇರ್ತದೆ, ಅದಕ್ಕೊಂದು ಪಾಣಿ ಇರ್ತದೆ. ಅದು ಇದಕ್ಕೆ ಈ ಈ ಸರ್ವೆ ನಂಬರ್ಗೆ ಒತ್ತು ಆಸ್ತಿ ಇಲ್ಲ, ಏನಿಲ್ಲ. ಇವತ್ತು ಆ ಪಂಚಾಯತ್ ಪೀಡೋ ಸೇರಿಸ್ಬಿಟ್ಟು ಇಲ್ರಿ ನನ್ನ ತಪ್ಪಾಗ್ಯದ ಅಂತ, ತಪ್ಪಾದಾಗ ರದ್ದು ಮಾಡ್ರ ಅಂತಂದ್ರೆ ಇಲ್ಲ ನಾನು ರದ್ದು ಮಾಡಕ್ಕೆ ಬರಲ್ರಿ ಅಂತ ಹೇಳ್ತಾನೆ. ಈಗ ಹೊಸ ಪಿ ಡಿ ಒ ಬಂದಂತ ಸರ್. ಸೊ ಹಿಂಗೆಲ್ಲ ಅವ್ನ ಪರವಾಗಿ ಎಲ್ಲ ಆಗ್ಲತ್ತಾವ ಸರ್ ಭಾಳ ಸರ್. ಮತ್ತು ಇದಕ್ಕೆ ಸಂಬಂಧಪಟ್ಟಾಗೆ ಅಮ್ಮ ಯಾರಾದರೂ ನಾವು ಆಡಿನ ಮಾತುಗಳು ಏನಾದರೂ ಇದಾರೆ ಮತ್ತು ಸಾಬ್ರು ಇದ್ದಾರ, ಈಗೇನು ಏನು ನಿಮ್ಮ ಮತ್ತ ಏನು ಹೇಳೋವ ಹೇಳ್ರಿ.
ಆ ಅಜ್ಜಿ ಅಜ್ಜಿ ಕರ್ರಿ, ಆ ಅಜ್ಜಿ ಕರ್ರಿ, ಆ ಅಜ್ಜಿ ಕರ್ರಿ.
ಏ ಸಾಬ್ರಿ, ನಾ ಇನ್ನ ಸ್ಯಾಣಿಗೆಲ್ಲ ಮಾಡ್ಕೊಂಡೆ ಈ ಊರಿಗೆ. ಅವ ಯಾವನ ಈ ಊರಿಗೆ ಬಂದ ನಮಗ್ ಗೊತ್ತಿಲ್ಲ. ಈ ಊರಾಗ ಬಂದು ಊರಿ ನಮ್ ಎಸ್ ಸಿ ಕಿರ್ತನ್ ಎಡ್ಡೇವ, ಮತ್ತೊಂದ್ ಕುಲ ಇಲ್ಲ. ಅವ ಬಂದು ನನ್ನೂರ್ ಅಂತ ಇವತ್ತು ಬರ್ಕೊಟ್ಟಂತ ನೋವು ಎಕ್ಕಾರ ಮ ಅವನೇ ಬರ್ಕೊಟ್ಕತ ನಮ್ಗೆ ಯಾಕೆ ಬರ್ಕೊಟ್ಟ? ಸರ್ಕಾರ ಮನೆ ಕೊಟ್ಟಿ ನಮ್ಗೆ ಯಾಕೆ ಮಾಡಿಲ್ಲ? ಸಾಬ್ರೆ ನಾವ್ ಯಾಕೆ ಹೋಗಾರಿ? ಕರಿ ಮಂದಿಗೆ ಉಳ್ಳಾಕ ಅನ್ನ ಸಿಗಲ್ಲ ಅಂತ. ಈಗ ಅವ ಇವತ್ತು ಬೇಕೇ ಬೇಕಲ್ಲ, ನಾವ್ ಹೆಂಗ್ ಮಾಡ್ರಿ? ಯಾಕೆ ಹೋಗಾರಿ? ಊರ್ ಹೆಂಗ್ ಎಬಸ್ತಾನ ಹೇಳಿ. ಈಗ ನಡು ಊರ ಸರಿ ಕೊಡೋದು ಹೆಚ್ಚಿಗದ ಸರ್ಕಾರಕ್ಕೆ, ಅದರಿಂದ ಆಮ್ದನಿ ಇಲ್ಲ. ಈಗ ಹಾಕ್ಯಾನ ಇತ್ತು ಎತ್ತಿಯವ ಇತ್ ಕಡೆ ಕಿರ್ಸ್ತಾನವ, ಏಕಿ ಮಾಡ್ತಾನ ನಮ್ ಕುಂದರು. ಏ ಬಾಡ್ತಾವ ಕೈ ಕೈ ಕೆಲಸ ಬಂದು ಒಳಗೆ ಹಾಕ್ತೇವೆ. ಅದು ಯಾರು ನ್ಯಾಯ ಮಾಡ್ತೇವೆ ಸಾಬ್ರೆ ಹೇಳ. ನಡು ಊರ ಬಂದ್ ಇವ ಹ್ಯಾಂಗ್ ಬಂದ್ ಹಾಕದ? ಅದು ಅಲ್ಲ ಮುದ್ದಿ ಅಂತ ಕುದುರೆ ಕಟ್ಟ ಜಾಗ ಅದ. ನಾ ಬಂದಿದೆ ತೋಲ್ ಜನ ಆಯ್ತು, ಇದು ಯಾನು ಇದ್ದಿಲ್ಲ. ಈಗ ಜಗತ್ತದೆಲ್ಲ ನಮ್ ತಲೆ ಮೇಲೆ ಆಗ್ಯದ ಇದೆಲ್ಲ. ಖರೆ ಅವ ನಮಗ್ ಗೊತ್ತೇ ಇಲ್ಲ ಯಾವ್ದು ಹಣ.
ಬೀದರ್ ವ್ಯಕ್ತಿ
ಹಾ, ಈಗ ಏನದ ನಮ್ದು ಏನದ ಅಂತ ಭಾವನೆ ಬಂದು ಮುಂದೆ ಟಾಕಿ ಅದ, ಇಲ್ಲಿ ಸರ್ಕಾರಿ ಸಾಲಿ ಅದ, ಹಾದ್ಯಾಗ ಹಾಕ್ಯಾನ.
ಭಾಳ ಸೆಂಟಿಮೆಂಟ್ ಆಗಿದೆ ಸರ್ ವಿಷಯ ಹಿಂಗೆ
ನಾವ್ ಯಾಕೆ ಹೋಗ್ರಿ ಸಾಬ್ರೆ? ಮೂರ್ ತಲೆ ಐತಿ ಇದಕ್ಕೆ ಹಿಡ್ದು ಅವ್ರು ಮಾಡಕ್ ತಯಾರಿ. ಸುಮನ್ ದಮಿತ ಇದು ಸೆರ್ತಿ ಬಂದ್ರು ಐದಾರು ಸೆರ್ತಿ ಸಾಬ್ರೆ. ನಮಗ್ ಬ್ಯಾನಿ ಹೊಂಟದ ಓಡಾಡಿ ಓಡಾಡಿ ನಿಮ್ ಕೈ ಜೋಡ್ತೇವೆ, ಬಂದ್ ನ್ಯಾಯ ಮಾಡ್ರಿ.
ಆ ಸರ್ವೆ ನಂಬರ್ ಅಕ್ಕಪಕ್ಕ ಸರ್ಕಾರ ಆಸ್ತಿ ಇದೆ ಸರ್. ಅಲ್ಲೇ ಇಡೀ ಆಫೀಸ್ ಅಲ್ಲೇ ಕಟ್ತಿದ್ರು ಸರ್. ಬೀದರ್ದು ಸುಮಾರು ಇಲಾಖೆದು ಆಫೀಸರ್ ಅಲ್ಲೇ ಬರ್ತಾ ಇದೆ ಸರ್. ಯಾವಾಗ ಸರ್ಕಾರ ಆಸ್ತಿ ಇದೆ ಮತ್ತೆ ಅವ್ರದ್ದೇ ಓನ್ ಆಗ್ತದೆ ಸರ್.
ಹಾಸ್ಟೆಲ್ ಕೂಡ ಅವ ಸರ್.
ಅವ್ರು ಎಲ್ಲಿದೋ ಬಂದು ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿ ಸೀನಿಯರ್ಗೆ ಅವರಿಗೆ ಭಯ ಭೀತಿ ಹುಟ್ಟಿಸಿ ಜೆ ಸಿ ಬಿ ತರೋದು, ಅವತ್ತು ಶಬ್ದ ನಿಲ್ಲಿಸೋದು ಅಂತ ಕೆಲಸ ಮಾಡ್ತಾರೆ. ಜನರೆಲ್ಲ ಹೋಗ್ಬೇಕು ಸರ್. ಇರೋದೇ ಪೂರ್ತಿ ದಲಿತರು ಸರ್. ಇವತ್ತು ಗೌರ್ಮೆಂಟ್ ತಗೊಂಡು ಕೆಲಸಕ್ಕೆ ಇಟ್ಕೊಂಡು ಸರ್. ಈಗ
ನಾವ್ ಯಾಕ್ ಹೋಗೋದು ನಾವ್ ಹೆಣ್ಮಕ್ಳು ಮುದುಕರು ಯಾಕೆ ಹೋಗ?
ಸುಮಾರು
ಇಲ್ಲ, ಆಯ್ತು, ನೀವು ಹೇಳಿದ್ರಲ್ಲ ಮೆಮೊರಂಡಮ್.
ಹೆಜ್ಜೆ ಹಿಡ್ಕೊಂಡು ಇದು ನಮ್ಮೇನು ಬೇಡಿಕೆ ಸರ್, ತಾವು ಸೀನಿಯರ್ ಸರ್, ಇಲ್ಲಿಗೆ ಜಿಲ್ಲಾಡಳಿತ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿ ಇದೆ ಸರ್. ತಾವು ಹೆಚ್ಚಿನ ಅದಕ್ಕೆ ಆದ್ಯತೆ ಕೊಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ವರದಿ ಮಾಡಿ ತಾವು ಸಲ್ಲಿಸಿದ್ರೆ ಭಾಳ ಇದೆ ಸರ್. ಆಯ್ತಾ, ಅವ ಬಂದಿರು ಸರ್, ತಾವು ಬರ್ತಾರೆ ಸರ್. ಈಗ ಸೀನಿಯರ್ ತಾವೇ ಸರ್ ಜಿಲ್ಲಾಡಳಿತಕ್ಕೆ ಡಿ ಸಿ ಅವರು ಹೊಸಬ್ರು ಸರ್, ಎಸ್ ಪಿ ಅವರು ಹೊಸಬ್ರು.
ಆಯ್ತು, ಈಗ ತಾವು ಇನ್ನೊಂದ್ ಸರ್ತಿ ಸಿಪ್ಪಲ್ಗೆರೆ ಮತ್ತು ಕಬೀರ್ವಾಡದು ಇಶ್ಯೂ ನಮ್ಗೆ ರೈಸ್ ಮಾಡಿದ್ರಿ, ಇಲ್ಲಿ ಬಂದು ಮನವಿ ಕೊಟ್ಟಿದ್ರಿ. ಇವತ್ತು ನಾನೇ ಖುದ್ದು ತಹಸೀಲ್ದಾರ್ ಅವ್ರ ಹತ್ರ ಏನು ಫೈಲ್ ಇದೆ ಆ ಫೈಲ್ ತಗೊಳ್ತೀನಿ, ನಾನು ಸ್ಟಡಿ ಮಾಡ್ತೀನಿ. ಸ್ಟಡಿ ಮಾಡಿಬಿಟ್ಟು ಇವತ್ತು ಇದೇನಿದೆ ಅಂತ ಎನ್ಕ್ವೈರಿ ಸಂಬಂಧ ಡಿ ಸಿ ಅವ್ರಿಗೆ ಹಾಕ್ತೀವಿ, ಅವ್ರು ವರದಿ ಕೊಡಲಿ. ಆಯ್ತಂದ್ರೆ ನಾನು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಗ್ಗೆ ಇದೆ. ಅದು ಮೇಡಮ್ ಏನು ಬಂದಿದ್ದಾರೆ, ಮೇಡಮ್ ಬರೋಕ್ಕಿಂತ ಪೂರ್ವದಲ್ಲಿ ಈ ಇಶ್ಯೂವನ್ನ ಏನಿದೆ ಅಂತ ತಿಳ್ಕೊಂಡು ಮೇಡಮ್ ಅವರಿಗೂ ಕೂಡ ಇನ್ಫಾರ್ಮ್ ಮಾಡ್ತೀವಿ.
ಎಲ್ಲ ಬಡಪಾಯಿ ಸರ್. ಇವತ್ತು ಬರ್ಬೇಕಂದ್ರೆ ಚುಟ್ಟಿ ಹಾಕಿ ಬದುಕಿ ಚುಟ್ಟಿ ಹಾಕಿ ಬಂದು ನಾವು ಹೋರಾಟ ಮಾಡಂಗೆ ಸರ್. ಈಗ ಒಂದ್ಸಲ ಬರ್ಬೇಕಂದ್ರೆ ಮಕ್ಕಳು ಸ್ಕೂಲು ಅದು ಇದೆಲ್ಲ ಹಾಂ ಸರ್, ಎಲ್ಲ ಸೀನಿಯರ್ ಸಿಟಿಸನ್ ನೋಡ್ತಾರೆ ಸರ್, ಎಲ್ಲ ಇರೋದು ಸರ್
ತರ್ಸ್ಕೊಳ್ತೇನೆ ತಗೊಳ್ಳಿ, ಫೈಲ್ ಅದು ತರ್ಸ್ಕೊಂಡ್ಬಿಟ್ಟು ನಾ ಇವತ್ತು ನೋಡ್ತೀನಿ.
ತೋಲ್ ಬಂದೆ ಸಾಬ್ರ, ನಮ್ ಕೈಲಿ ಆಗಲ್ಲ ನೋಡ್.
ಈಗೆಲ್ಲ. ಇದು ಒಂದು ಇದು ಯಾರು ವೈಯಕ್ತಿಕತೆ ಏನಿಲ್ಲ ಸರ್, ಉಳಿದ ಉಳಿದಾಗ ಹೋರಾಟ ಮಾಡೋದಂತ ವಿಷಯ ಆಗಿದೆ ಸರ್.
ಅವ್ ಎಲ್ಲ ಕೆಲ್ಸಕ್ಕೆ ಹೋಗ್ತಾರ್ರಿ, ಯಾರಿಂದ ಮಧ್ಯಾಹ್ನ ಕೊಡಲ್ಲ ಊರಾಗ.
ಈಗ ನಾವು ಕೈಲಾಗಲ್ಲ, ನಮ್ ಊರ್ ತೆರಿಯಾಗ ನಮಗ್ ಫೋನ್ ಇಲ್ಲ, ನಮ್ಗೆ ಯಾರು ಹಾಕಂದ್ರೆ ಹಾ
ಸರ್, ಅದು ಊರದ ಊರ್ ಮೇಲೆ ಪಾಣಿ ಆಗ್ಯದ್ರಿ. ಚೆಕ್ ಮಾಡೋಣ, ಚೆಕ್ ಮಾಡಿ ಇವತ್ತು ಫೈಲ್ ತರ್ಸ್ಕೊಂಡು ಚೆಕ್ ಮಾಡಿ.
ಇದು ಅದ ಸುಪ್ಪಲಿಗೇರಿ ಕಬುಲೋಡ ಅದ ಎರಡು ಊರ್ ಅದ. ಗೋರ್ಮೆಂಟ್ ಕಲ್ಸ್ಯದ ಹಂಗ ಅಂದ್ರ ಅದವ. ನಾನು ಮುಸ್ದಿ ಅಂತ ಬಂದ ಮುಸ್ದಿ ಇಲ್ಲ, ಅವ ಯಾವ್ದೋ ಬಂದ ನಮ್ಮ ಊರ ಸೇರಿ ಅದ. ಈ ಗೋರ್ಮೆಂಟ್ ಹುಚ್ಚಿ ಅದ. ಅವ ಎಲ್ಲ ಕೈಯಿಂದ ಬಂದು ಒಂಬತ್ತು ಎಕರೆ ಮಾಡ್ಕೊಂಡ ಜಾಗ. ಮತ್ತ್ ನಮ್ಗೆ ಯಾಕೆ ಮಾಡಕ್ ತಯಾರಿಲ್ಲ ತಹಸೀಲ್ದಾರ?
ಬಂದ್ ಜಾಗದ ಮೇಲೆ ಬಂದ್ ನೋಡೋದಿತ್ತು, ಯಾವ ಜಾಗ ಏನ್ ಸುದ್ದಿ.
ನಾವು ಜಾಗದ ಮೇಲೆ ಬಂದು ನೋಡ್ಬೇಕು ಎಲ್ಲರೂ. ನಮ್ಗೆ ಏಟ್ ಜೀವತ್ತ ಇಲ್ಲ ಅಂತಂದ್ರೆ ಹೊತ್ತು ಸತ್ತಿ ಬಂದೇವಿ. ಯಾಕೆ ಮಾಡ್ಲಕ್ ತಯಾರಿಲ್ಲ? ಯಾಕೆ ಹೇಳಕ್ ತಯಾರಿಲ್ಲ ನಮ್ಗ? ಯಾಕೆ ನಮ್ ಗರೀಬ್ ಮಂದಿ ಸೇವಾ ಮಾಡಬಾರ್ದ? ನಮ್ ಎಷ್ಟು ಮಂದಿಗೆ ಏನ್ ಹೊಲ ಇಲ್ಲ ನೆಲ ಇಲ್ಲ, ಎಲ್ಲಿ ತೋರಿಸ್ತೀರಿ ತೋರಿಸ್ತಾರೆ. ಈಗ ಅವ ನಡುಮಂತ್ರ ಬಂದ್ರೆ ನಮ್ಗೆ ಎಬ್ಸಾಕ್ಲ, ನಾವ್ ಹೆಂಗ್ ಮಾಡಾರಿ? ಮಜಲ್ ಕಟ್ಟಿ ಅಂತ ಮಜಲ್ ಕಟ್ಕೊಡಲ್ಲ, ಜೀವ ಹೋಗಲ್ಲ, ಅದ್ರಾಗೆ ಮುಚ್ಚಾಕ್ಲ ನನಗೆ. ಖರೆ ನಾ ಬಿಡಲ್ಲ.
ಅದು ಹಿಂದ್ಕಿನ್ ರಾಜರ್ ಜಾಗ ಅದ ಅಂತ ಕುದುರೆ ಕಟ್ಟದ ಮಸ್ಜಿದ್ ಅಂತ ಬಂದ್ ನಾನು.
ಮೂರ್ ತೆರಿ ಹೋಗ್ಯಾವ ನಾನು. ಹಾ, ಮುಸಲಿಂ ಮನಿನೇ ಇಲ್ಲ, ಎಸ್ ಸಿ ಕೆಲಸನ ಎಡ್ಡೇವ. ಹಾ, ಆ ಮಜಲ್ ಕಟ್ಟೆ ಬಿಡಲ್ಲ ಒಟ್ಟು. ಅದ್ರಾಗ ಯಾಕೆ ಮುಚ್ಚಾಟ ಯಾಕೆ ನಿಲ್ಸಿ ಅವ್ನಿಗೆ? ಖರೆ ನಾ ಹೋಗಲ್ಲ. ನಾವು ಅವ್ರಿಗೆ ಇದು ಮಾಡ್ಬೇಕು. ಅವ್ರು ಬರೀ ಬಿಡಬಾರ್ದು, ಊರಾಗೆ ಬರೀ ಬಿಡಬಾರ್ದು ಅವ್ನಿಗೆ.
ಜೆ ಸಿ ಬಿ ಹಚ್ಚ ಕಡೆ ಕರದು.
ಮ ಹಣಿತು ಹಣಸ ಹಣಿದ್ರೆ ನಾವು ಹಣಸ್ತೇವೆ. ಮತ್ತ್ ಸರ್ಕಾರ ತಂದು ನಮ್ಗೆ ಹಾಕ್ಬಾರ್ದು, ಅವನಿಗೆ ಹಾಕ್ಬೇಕು.
ಹಾ.
हमारे बीदर तालुके के नज़दीक रहे सो गाँव जो सिपलगेरा कबीरवाड़ा गाँव है, वो गाँव में बहुत सालों से एससी के लोग हैं, एससी राइट लेफ्ट लोग ही रहते वहाँ पर, दूसरा अदर्स लोग एक भी नहीं रहते वहाँ पर।
ಏ
फिर भी वो गाँव का गाँव में जो लोग है, वो गाँव का लोग में जो पानी जो हो गए गवर्नमेंट पानी, एक आदमी प्राइवेट आदमी के ऊपर नौ एकड़ चिल्लर, सर्वे नंबर सेवन, नौ एकड़ चिल्लर वो आदमी के ऊपर हो गए, तो ऑलरेडी गाँव है।
ಅವರಿಗೆ ಮಷಿನ್ ಸರ್.
तो वो पेपर तहसील डिपार्टमेंट वाले वो पेपर उनके नाम पे कैसा निकाल के दिया, उनके नाम पर कैसा बन गए वो पेपर। तो ऐसा कर कर वो लोगों में बार बार आके जो कोर्ट मैटर, कोर्ट में भी वो ऑलरेडी वो आदमी फेल हो गए। अभी ऑलरेडी एक दो दिन में और जजमेंट है, तो वो क्या रहे तो भी बार बार लोगों को हरासमेंट कर रहे हैं। तो हम बोलने का ये सब जो भी हो रहा है, तहसील का जो तालुका मैजिस्ट्रेट होता है तहसीलदार साहब ने, वो कितना उनको आकर मिलकर बोलकर, हमारा गए सो डीसी साहब बोले फोन पे, हमारा ए डी सी साहब भी बोले, वो गाँव को जाके आप इंक्वायरी कर कर वो क्या हो गया भाई तुम्हारा इसके अंदर तालुका मैजिस्ट्रेट के वो रिपोर्ट दो बोला, तो यही तहसीलदार साहब ने अभी तक गाँव को आया नहीं, रिपोर्ट अभी तक भी नहीं दे सका। तो ऐसा क्यों हो रहा है बोला तो वो एक पॉलिटिक्स दबाव में आके चुप बैठे, वो बोले सर का दिख रहा है। तो ऐसा काम नहीं होता तहसीलदार साहब। आपको जो जो गवर्नमेंट ने तुमको काम करने के वास्ते दिया, हर एक कम्युनिटी हर एक लोगों को काम करने के वास्ते दिया, वो गाँव रहे बाद आप वो आदमी के ऊपर कैसा पेपर बन गए, वो रिपोर्ट देने को क्या हो रहा है? ये सब रहे बाद भी वो एक बिल्डिंग है वहाँ पर, पुराना बिल्डिंग है, निजाम गवर्नमेंट जब थे, जब वो वो बिल्डिंग था, वो बिल्डिंग आकर गिरा कर वो क्या क्या कर रहा समझ में नहीं आ रहा। वो गांव में एक मस्जिद बना तो बोलते हैं, आ, वो बिल्डिंग है गवर्नमेंट का, आ, पुरातना इलाका का बिल्डिंग है, वो कैसा हो सकता है वहाँ पर? तो वहाँ पर क्या भी हो रहा है, तालुका मैजेस्टिक डिस्ट्रिक्ट मैजेस्टिक उनको सपोर्ट में है, तो इसलिए हमारा लोगों को जुल्म जो कर रहा है वो अच्छा नहीं रहता। क्यों बोला तो हम मेमोरेंडम तो बहुत बार दे चुके हैं, डिस्ट्रिक्ट मैजेस्टिक तालुका मैजेस्टिक पूरा मालूम रहे बाद भी वो आदमी को छोड़कर जो पीछे से जो हमारा लोगों के ऊपर जो वार वार करने को वास्ते ये जो वो षड्यंत्र हो रहा है, ये तुरंत तालुका मैजेस्टिक डिस्ट्रिक्ट मैजेस्टिक ने वो तुरंत वो रोकने का काम करना। और आज ने हम एक और एक प्रतिभटना एक निकाल कर अभी अभी हम ए डी सी साहब को एक मेमोरेंडम दे चुके हैं। तुरंत ये काम चौदह अगस्त तक चौदह अगस्त तक ये काम नहीं हो गए तो हम और पंद्रह अगस्त के दिन पूरा आल पब्लिक को लेके हम और एक मूवमेंट करते हैं बोले।
ಕವ್ವಂತ ಅನ್ಬೇಕದ್ರ ಒಳಗ ಮನ್ಸಾಗ ಒಂದ್ ಮತ್ ಮನ್ಸಾಗ ಒಂದ್ ಕವ್ವಂತ ಅನ್ಬೇಕು.
ये खत्म।
ಒಬ್ಬರು ಎಂಬುದಿಲ್ಲ ಇಲ್ಲಿ. ಯಾರು ಮಾತಾಡ್ತಾರ ಅವ್ರಿಗೆ ಬಿಡ್ತಾಳ ಆಕಿ.
ನನ್ನ ಹೆಸರು ರಾಜ್ಕುಮಾರ್.
ಹೋರಾಟ ಮಾಡೋ ಉದ್ದೇಶ ಏನೆಂದರೆ, ಅಲ್ಲಿರ್ತಕ್ಕಂಥ ನಮ್ಮ ದಲಿತ ಜನಾಂಗದ ಮೇಲೆ ಒಂದು ಯಾರು ಎಮ್ ಎಸ್ ಸಂಬಂಧ ಅಂತ ತಿಳ್ಕೊಂಡು ಸುಮಾರು ವರ್ಷದಿಂದ ಕಿರುಕುಳ ಕೊಟ್ಟು ವೈಯಕ್ತಿಕವಾಗಿ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಎಲ್ಲ ಗಮನಕ್ಕೆ ಜಿಲ್ಲಾಡಳಿತಕ್ಕಿದ್ರು ಕೂಡ ಇಲ್ಲಿವರೆಗೆ ಯಾವುದು ನಮ್ಮ ಜನರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಆಯ್ತಲ್ಲ. ಯಾಕೆಂದರೆ ಈಗ ಅಲ್ಲಿರೋದು ಸುಮಾರು ನೂರು ವರ್ಷದಿಂದ ಮನೆ ಇದೆ, ನಮ್ಮ ಎದುರುಗಳದು ಅಣ್ಣ ತಮ್ಮರು ಎಲ್ಲ ಇರ್ತಕ್ಕಂಥ ನಮ್ಮ ಎಸ್ ಸಿ ಹೊಲೆಯ ಮಾದಿಗ ಜನರು ಅಲ್ಲಿರೋದು ವಾಸ ಮಾಡ್ತಕ್ಕಂಥ ಊರಾಗಿದೆ. ಅಲ್ಲಿ ಇವಾಗ ಏಕಾಏಕಿ ಇವರು ಯಾರೋ ಎಮ್ ಎಸ್ ಸಮಾಜ ಅಂತ ತಿಳ್ಕೊಂಡು ಒಂಬತ್ತು ವರ್ಷ ಒಂಬತ್ತು ಎಕರೆ ಭೂಮಿದೊಂದು ಪಾಣಿ ಮಾಡ್ಕೊಂಡು ಬಂದು ವೈಯಕ್ತಿಕವಾಗಿ ಟಾರ್ಚರ್ ಕೊಡೋದು ಕಿರುಕುಳ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಜಿಲ್ಲಾಡಳಿತಕ್ಕೆ ನಾವು ಕಂ ಸಂಪೂರ್ಣವಾಗಿ ನಮ್ಮ ದಲಿತ ಪರ ಸಂಘಟನೆ ಖಂಡಿಸ್ತದೆ. ಯಾಕಂದರೆ ಈಗ ಸರ್ಕಾರ ಆಸ್ತಿ ಇದ್ದ ಕೂಡ ಅವ್ರು ಯಾರೋ ಒಂದು ದುಡ್ಡಿಂದ ಒಂದು ದರ್ಪ ತೋರಿಸಿ ಏನೋ ರಾಜಕೀಯ ವ್ಯಕ್ತಿಯಿಂದ ಕುಮ್ಮಕ್ಕಿಂದ ಪಾಣಿ ಮಾಡಿಕೊಂಡು ಬಂದು ಜನರಿಗೆ, ಕೂಲಿ ಕಾರ್ಮಿಕ ಜನರಿಗೆ, ಮಹಿಳೆಯರಾಗಲಿ ವೃದ್ಧರಾಗಲಿ ಒಂದು ಟಾರ್ಚರ್ ಕೊಟ್ಟು ಅವರಿಗೆ ಹಿಂಸೆ ಮಾಡ್ತಿದ್ದಾನೆ. ಅದಕ್ಕೆ ಕೂಡಲೇ ನಮ್ಮ ಜಿಲ್ಲಾಡಳಿತದ ಜಿಲ್ಲೆ ಹೊಸ ಡಿ ಸಿ ಅವರು ಗಮನ ತಗೋಬೇಕು ಮತ್ತು ಹೊಸ ಎಸ್ ಪಿ ಸಾಹೇಬರು ಬಂದ್ರೆ ಅವ್ರ ಗಮನ, ಅವ್ರಿಗೆ ಗೊತ್ತಿದೆ ಯಾಕೆ ಬೀದರ್ಲಿ ಯಾವ ಜನ ಹೋರಾಟ ಮಾಡ್ತಿದೆ, ಯಾರನ್ನ ಆಯ್ತದ ಅಂಬೋದು ಅವ್ರಿಗೆ ಇಂಟರ್ವ್ಯೂ ರಿಪೋರ್ಟ್ ಇರುತ್ತೆ. ಆ ರಿಪೋರ್ಟ್ ಆಧಾರ ಮೇಲೆ ಕೂಡಲೇ ಒಂದು ಜಿಲ್ಲಾಡಳಿತ ಕಮಿಟಿ ಮಾಡಿ ಆ ಊರಿಗೆ ಒಂದು ದಲಿತ ಊರಿಗೆ ಬಂದು ಅಲ್ಲಿ ಸಮझौता ಮಾಡಿ ಏನು ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಇಲ್ಲಾಂದರೆ ಈ ಸಮಸ್ತ ಗ್ರಾಮಸ್ಥರು ಒಂದು ತೀರ್ಮಾನ ಮಾಡಿದ್ದಾರೆ, ಬರ್ತಕ್ಕಂಥ ಹದಿನಾಲ್ಕನೇ ತಾರೀಕು ಏನು ನಮ್ಮ ಹದಿನಾಲ್ಕು ತಾರೀಕು ಆಗಸ್ಟ್ ಹದಿನೈದು ತಾರೀಕು ನಾವು ಪಂದ್ರ.